ಫ್ರೆಂಡ್ಸ್ ಹುಳುಕು ಹಲ್ಲಿನಲ್ಲಿ ಹುಳ ತೆಗೆಯುವ ವಿಧಾನ ನೋಡಿ ಮುಳ್ಳು ಬದನೆಕಾಯಿ ಅಂತ ಸಿಗುತ್ತಲ್ವಾ ಆ ಕೈಗಳನ್ನ ತಗೊಂಡು ಅದರಲ್ಲಿನ ಬೀಜಗಳನ್ನ ತೆಗೆದು ಈ ತರ ಒಣಗಿಸ್ಕೋಬೇಕು ಒಣಗಿರೋ ಬೀಜ ತಗೋಬೇಕು ಹಾಗೆ ಸ್ವಲ್ಪ ತುಪ್ಪವನ್ನ ತಗೋಬೇಕು ಮತ್ತು ಒಂದು ಪಾತ್ರೆಯಲ್ಲಿ ನೀರನ್ನ ತಗೋಬೇಕು ಹಾಗೆ ಮಚ್ಚು ಅಥವಾ ಕೊಡಲಿಯನ್ನ ನಾವು ಚೆನ್ನಾಗಿ ಬೆಂಕಿಯಲ್ಲಿ ಸುಡ್ಕೋಬೇಕು ಅದು ಬಿಸಿ ಆಗ್ಬೇಕು ತುಂಬಾ ಹಾಗೆ ಒಂದು ತೆಂಗಿನಕಾಯಿ ಚಿಪ್ಪನ್ನು ತಗೊಂಡು ಅದಕ್ಕೆ ಹೋಲನ್ನ ಇಟ್ಕೋಬೇಕು ಮತ್ತೆ ಒಂದು ಪೈಪ್ ಅಥವಾ ಕಬ್ಬಿಣ ಪೈಪ್ ಆಗಿರ್ಬೋದು ಪ್ಲಾಸ್ಟಿಕ್ ಪೈಪ್ ಆಗಿರ್ಬೋದು ಒಂದು ಬೇಕಾಗುತ್ತೆ ಈಗ ನಾವು ನೀರ್ ತಗೊಂಡಿದ್ವಲ್ಲ ಪಾತ್ರೆಯಲ್ಲಿ ಅದರಲ್ಲಿ ಒಂದು ವಿಳದೆಯನ್ನ ವಿಳದೆಳೆಯನ್ನ ಹಾಕಿ ಅದರ ಮೇಲೆ ನಾವು ಬಿಸಿ ಬಿಸಿ ಇರುವಂತಹ ಮಚ್ಚು ಅಥವಾ ಕೊಡಲೆಯನ್ನ ಇಟ್ಟು ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಮತ್ತೆ ಬೀಜ ಹಾಕ್ಬೇಕು ಅವಾಗ ಆ ಹೊಗೆ ಎಲ್ಲ ಬರುತ್ತಲ್ವಾ ಆ ಹೊಗೆಯನ್ನ ನಾವು ಹೆಳ್ಕೋಬೇಕಾಗುತ್ತೆ ಚೆನ್ನಾಗಿ ಹೇಳ್ಕೊಂಡ್ರೆ ನಮ್ಮ ಹಲ್ಲುಗಳಲ್ಲಿ ನಮ್ಮ ಬಾಯಲ್ಲಿ ಇರುವಂತಹ ಕೀಟಗಳಾಗಿರ್ಬೋದು ಉಳುಕು ಉಳುಕು ಹಲ್ಲಿನಂತಿರುವ ಹುಳ ಆಗಿರ್ಬೋದು ಆಚೆ ಬರುತ್ತೆ ನೋಡ್ತಾ ಇರಬಹುದು ನೀವು ಲೈವ್ ಅಲ್ಲೇ ಆಚೆ ಹೆಂಗ್ ಬಂದಿದೆ ಹುಳ ಅಂತ ಹೇಳ್ಬಿಟ್ಟು ನೋಡಿ ಹುಳ ಎಲ್ಲ ಆಚೆ ಬಂದಿದೆ ಮತ್ತೆ ಹಲ್ಲು ನೋವು ಶಾಶ್ವತವಾಗಿ ಪರಿಹಾರ ಆಗುತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ